Hi friends, welcome to our channel C N M Creations double nine seven nine. ನೀವೀಗ ನೋಡ್ತಾ ಇರೋದು ಏನಪ್ಪ ಅಂದರೆ ಕೊಲ್ಲೂರು ಮೂಕಾಂಬಿಕಾ ದೇವಸ್ಥಾನದ ಪೂಜಾ ಸಮಯವನ್ನು ನೀವು ನೋಡ್ತಾ ಇದ್ದೀರಾ. ನೀವೀಗ ಕೊಲ್ಲೂರು ಮೂಕಾಂಬಿಕಾ ದೇವಸ್ಥಾನ ಹೇಗಿದೆ, ಯಾರು ನೋಡದೇ ಇದ್ದವರು ಒಳ ಕೊಲ್ಲೂರು ಮೂಕಾಂಬಿಕಾ ದೇವಸ್ಥಾನದ ಒಳಾಂಗಣವನ್ನು ಒಂದ್ಸರಿ ನೋಡ್ಕೊಂಬರೋಣ ಬನ್ನಿ. ನೋಡಿ, ಇದು ಕೊಲ್ಲೂರು ಮೂಕಾಂಬಿಕಾ ದೇವಸ್ಥಾನ, ತುಂಬ ಪವರ್ಫುಲ್ ದೇವಸ್ಥಾನ. ಆ ದೇವಸ್ಥಾನದ ರಥ ಅಲ್ಲಿ ಕಾಣಿಸ್ತಾ ಇರೋದು. ರಥೋತ್ಸವ ಯಾವತ್ತಿರುತ್ತೋ ಆವತ್ತು ಹೋಗ್ಬಿಟ್ಟು ರಥವನ್ನು ಎಳೆದು ಬಂದರೆ ಅಥವಾ ದೇವಸ್ಥಾನದ ಒಳಗೆ ಹೋಗಿ ನೀವು ಸಂಕಲ್ಪ ಮಾಡ್ಕೊಂಬಂದ್ರಿ ಅಂದರೆ, ಒಳ್ಳೆಯ ಸಂಕಲ್ಪ ಆಗಿತ್ತು ಅಂದರೆ ಆ ಸಂಕಲ್ಪ ನೆರವೇರೋದ್ರಲ್ಲಿ ಸಂಶಯನೇ ಇಲ್ಲ. ಏಕೆಂದರೆ ಇದು ಶಿವಮೊಗ್ಗಕ್ಕೆ ಹತ್ರ ಆಗುತ್ತೆ. ಸಿಗಂದೂರು, ಕೊಲ್ಲೂರು, ಶೃಂಗೇರಿ, ಹೊರನಾಡು ಇವೆಲ್ಲ ನೀವು ನೋಡ್ಕೊಂಡು ಬರ್ಬೋದು, ಹತ್ರ ಇದೆ. ಇದು ಕೊಲ್ಲೂರು ದೇವಸ್ಥಾನದ ಒಳಾಂಗಣ. ಇದು ಈಗ ನೋಡ್ತಾ ಇರೋದು ಧ್ವಜಸ್ತಂಭ ಅಂತೀವಲ್ಲ ಅದು. ಇಲ್ಲಿ ಶ್ರೀಚಕ್ರ ಕೂಡ ಇದೆ. ನೀವು ದೇವಸ್ಥಾನಕ್ಕೆ ಹೋದರೆ ಶ್ರೀಚಕ್ರ ಕೂಡ ನೋಡ್ಕೊಂಡು ಬರ್ಬೋದು. ತುಂಬ ಚೆನ್ನಾಗಿತ್ತು. ಮಳೆಗಾಲದಲ್ಲಿ ನಾವು ಹೋಗಿದ್ದು, ಶಿವಮೊಗ್ಗ ರೋಡಿಂದ ನಾವು ಹೋಗಿದ್ದು ದೇವಸ್ಥಾನಕ್ಕೆ. ಮಳೆ ಬಂದುಬಿಟ್ಟು ಮರಗಳೆಲ್ಲ ತುಂಬ ಚೆನ್ನಾಗಿ ಬೆಳೆದಿತ್ತು, ರೋಡೆಲ್ಲ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಚಿಕ್ಕ ಚಿಕ್ಕದಾಗಿ ಅಂದರೆ ಮಳೆ ಸ್ಟಾರ್ಟ್ ಆಗಿತ್ತು, ತುಂಬ ಚೆನ್ನಾಗಿತ್ತು. ಅಲ್ಲಿ ಭರತನಾಟ್ಯ ಕೂಡ ಮಾಡ್ತಾಯಿದ್ರು. ಎಷ್ಟು ಚೆನ್ನಾಗಿರುತ್ತೆ ಮಲೆನಾಡು ದೇವಸ್ಥಾನಗಳಲ್ಲಿ, ದಕ್ಷಿಣ ಕನ್ನಡ ದೇವಸ್ಥಾನಗಳಲ್ಲಿ, ಮಲೆನಾಡು ಸೈಡು ದೇವಸ್ಥಾನಗಳಲ್ಲಿ ಹಚ್ಚ ಹಸಿರಿಂದ ಕೂಡಿರುತ್ತೆ ಪರಿಸರ ಅನ್ನೋದು. ನೋಡಿ ಎಷ್ಟು ಚೆನ್ನಾಗಿ ಡ್ಯಾನ್ಸ್ ಮಾಡ್ತಾಯಿದ್ರು ಎಲ್ಲ. ಡ್ಯಾನ್ಸ್ ನೋಡಿಕೊಂಡು ದೇವಸ್ಥಾನ ನೋಡಿಕೊಂಡು ಅಲ್ಲೇ ಪ್ರಸಾದ ಕೂಡ ಇರುತ್ತೆ, ಪ್ರಸಾದ ಊಟ ಮಾಡಿಕೊಂಡು ಬರ್ಬೋದು. ಪುಟ್ಟ ಮಕ್ಕಳು ಮತ್ತು ದೊಡ್ಡವರು ಕೂಡ ಸೇರಿಕೊಂಡು ಇಲ್ಲಿ ಭರತನಾಟ್ಯ ಮಾಡ್ತಾಯಿದ್ದಾರೆ ನೋಡಿ. ಎಷ್ಟು ಚೆನ್ನಾಗಿ ಮಾಡ್ತಾಯಿದ್ರು ಅಂದರೆ ನಮ್ಮ ಭಾರತೀಯ ಸಂಸ್ಕೃತಿನ ಎಷ್ಟು ಚೆನ್ನಾಗಿ ಪ್ರತಿನಿಧಿಸುತ್ತೆ ಅಂದರೆ ಭರತನಾಟ್ಯ. ನಾವು ನೋಡ್ತಾ ನೋಡ್ತಾ ಹಾಗೇ ನಿಂತ್ಕೊಂಡ್ವಿ, ಏಕೆಂದರೆ ಅಷ್ಟು ಚೆನ್ನಾಗಿ ಕಣ್ಮನ ಸೆಳೆಯೋ ಥರ ನೃತ್ಯ ಮಾಡ್ತಾಯಿದ್ರು. ಮತ್ತು ಅಲ್ಲಿಂದ ಹಾಗೆ ದೇವಸ್ಥಾನದೊಳಗಡೆ ನಾವು ಒಂದು ಪ್ರದಕ್ಷಿಣೆ ಹಾಕೋಣ ಅಂತ ಪ್ರದಕ್ಷಿಣೆ ಹಾಕ್ಕೊಂಡು ಬರೋದಕ್ಕೆ ಹೊರಟ್ವಿ. ಎಷ್ಟು ಚೆನ್ನಾಗಿದೆ ದೇವಸ್ಥಾನ ಅಂದರೆ, ಎಷ್ಟು ರಶ್ ಇದ್ದರೂ ಕೂಡ ತುಂಬ ರಶ್ ಅಂತ ಅನ್ಸೋದೇ ಇಲ್ಲ, ಮನಸ್ಸಿಗೆ ಒಂಥರ ಖುಷಿ ಕೊಡುತ್ತೆ ದೇವಸ್ಥಾನ. ಕೊಲ್ಲೂರು ಮೂಕಾಂಬಿಕಾ ದೇವಸ್ಥಾನ ಅಂದರೆ ತುಂಬ ಪವರ್ಫುಲ್ ಇರೋವಂಥ ದೇವಸ್ಥಾನ, ತುಂಬ ಶಕ್ತಿ ಇದೆ ದೇವಸ್ಥಾನದ ವೈಬ್ರೇಷನಲ್ಲಿ. ಒಳಗೆ ಹೋದ ತಕ್ಷಣ ಆ ದೇವಸ್ಥಾನದ ವೈಬ್ರೇಷನ್ ಹೇಗಿರುತ್ತೆ ಅಂತ ನೀವು ದೇವಸ್ಥಾನಕ್ಕೆ ಹೋದಾಗಲೇ ನಿಮಗೆ ಗೊತ್ತಾಗತ್ತೆ. ಅದು ಅಷ್ಟು ಚೆನ್ನಾಗಿರುತ್ತೆ ದೇವಸ್ಥಾನದ ವೈಬ್ರೇಷನ್ ಒಳಗಡೆ.
ಮಧು ಪ್ರದಕ್ಷಿಣೆ ಹಾಕ್ಬೇಕು ಬಾ ಇಲ್ಲಿ.
ತುಂಬ ಚೆನ್ನಾಗಿದೆ ದೇವಸ್ಥಾನ. ರಥೋತ್ಸವ ಸಮಯದಲ್ಲಿ ಬಂದಾಗ ಆ ದೇವಸ್ಥಾನದಲ್ಲಿ ತುಂಬ ರಶ್ ಇರುತ್ತೆ. ದೇವಸ್ಥಾನದಲ್ಲಿ ಪ್ರಸಾದ ಕೂಡ ಇರುತ್ತೆ. ಪ್ರಸಾದದ ಟೈಮ್ ಕೂಡ ಸ್ಟಾರ್ಟಿಂಗಲ್ಲೇ ನೀವು ಪೂಜಾ ಸಮಯ ಇತ್ತಲ್ಲ, ಆವಾಗ ನೀವು ಅದರಲ್ಲಿ ಇರ್ಬೋದು, ಒಂದ್ಸರಿ ಚೆಕ್ ಮಾಡಿ. ಮಳೆಗಾಲ ಬೇರೆ ತುಂಬ ಚೆನ್ನಾಗಿತ್ತು ನಾವು ಹೋಗಿ ಬಂದಿದ್ದು. ಈ ದೇವಸ್ಥಾನವನ್ನು ಎಂಟನೇ ಶತಮಾನದಲ್ಲಿ ಆದಿ ಶಂಕರಾಚಾರ್ಯರು ಈ ದೇವಸ್ಥಾನವನ್ನು ಸ್ಥಾಪಿಸಿದ್ರು ಅಂತ ನಮ್ಮ ಇತಿಹಾಸ ತಿಳಿಸುತ್ತೆ. ಕೌಮಾಸುರ ಅನ್ನೋ ರಾಕ್ಷಸನನ್ನು ಮೂಕಾಂಬಿಕಾ ದೇವಿ ಸಂಹಾರ ಮಾಡಿದರು, ಆಮೇಲೆ ಇಲ್ಲಿ ನೆಲೆಸಿದ್ರು ಅಂತ ಇತಿಹಾಸ ಹೇಳುತ್ತೆ. ಹಾಗೆಯೇ ಈ ದೇವಿ ವಿಶೇಷತೆ ಏನಪ್ಪ ಅಂದರೆ, ಬೆಳಗ್ಗೆ ಕಾಳಿ ಮಾತೆಯ ಸ್ವರೂಪ, ಮಧ್ಯಾಹ್ನ ಲಕ್ಷ್ಮೀ ದೇವಿಯ ಸ್ವರೂಪ, ಸಾಯಂಕಾಲ ಸರಸ್ವತಿ ದೇವಿಯ ಸ್ವರೂಪದ ರೀತಿಯಲ್ಲಿ ಈ ದೇವಸ್ಥಾನದಲ್ಲಿ ದೇವಿಯನ್ನು ಆರಾಧಿಸಲಾಗುತ್ತೆ ಅಂತ ಇತಿಹಾಸ ಹೇಳುತ್ತೆ. ಹಾಗೆ ಇಲ್ಲಿ ಸುಮಾರು ಭಕ್ತರು ಕೂಡ ಈ ದೇವಸ್ಥಾನಕ್ಕೆ ಬರ್ತಾರೆ. ಬಂದುಬಿಟ್ಟು ತಾಯಿಗೆ, ಇದು ವೀರಭದ್ರ ಸ್ವಾಮಿ, ಈಗ ನೋಡ್ತಾ ಇರೋದು ನೀವು ದೇವಸ್ಥಾನದ ಒಳಗಡೆ ಇರುವಂತಹ ವೀರಭದ್ರ ಸ್ವಾಮಿ. ದೇವಸ್ಥಾನದ ಒಳಗಡೆ ತುಂಬ ಭಕ್ತರು ಇರೋದ್ರಿಂದ ಅಲ್ಲಿ ದೇವಸ್ಥಾನದೊಳಗಡೆ ಪ್ರಸಾದ ಕೂಡ ಕೊಡ್ತಾರೆ. ಹಾಗೆ ನಾವು ಪೂಜೆಗಳನ್ನು ಕೂಡ ನಾವು ಮಾಡಿಸ್ಬೋದು. ಈ ವಿಡಿಯೋ ಆರಂಭದಲ್ಲೇ ಪೂಜಾ ವಿಧಾನವನ್ನು ಮತ್ತು ಯಾವ್ಯಾವ ಪೂಜೆಗಳು ಎಷ್ಟೆಷ್ಟು ಅಮೌಂಟ್ ಇರುತ್ತೆ ಅಂತ ನಾನು ಈ ವಿಡಿಯೋ ಆರಂಭದಲ್ಲೇ ಹಾಕಿದ್ದೀನಿ, ನೀವು ನೋಡ್ಬೋದು. ಹಾಗೆ ಈ ದೇವಸ್ಥಾನದ ಹೊರಗಡೆ ನೋಡಿ, ಶಾಪಿಂಗ್ ಬೇಕಾದರೆ ಅಂದರೆ ಏನಾದರೂ ಚಿಕ್ಕ ಚಿಕ್ಕದಾಗಿ ಸರ, ಬಳೆ ಅಥವಾ ಚಿಕ್ಕ ಮಕ್ಳಿಗೆ ಟಾಯ್ಸು, ದೀಪಗಳು, ಪೂಜೆ ಐಟಮ್ಸ್ಗಳು ಏನೇನು ಬೇಕೋ ನೀವು ಶಾಪಿಂಗ್ ಮಾಡ್ಬೋದು. ಮಳೆಗಾಲದಲ್ಲಿ ಹೋದ್ರಂತೂ ತುಂಬ ಚೆನ್ನಾಗಿರುತ್ತೆ, ಪರಿ ವಾತಾವರಣ ಎಲ್ಲ ತುಂಬ ಚೆನ್ನಾಗಿರುತ್ತೆ. ಅಲ್ಲಿ ಶ್ರೀಚಕ್ರ ಕೂಡ ಇದೆ ದೇವಸ್ಥಾನದಲ್ಲಿ, ನೀವು ಅದನ್ನು ಕೂಡ ನೀವು ದರ್ಶನ ಮಾಡಿ ಬರ್ಬೋದು ಶ್ರೀಚಕ್ರವನ್ನು. ಯಾಕೆಂದರೆ ಆದಿಶಂಕರಾಚಾರ್ಯರು ಈ ದೇವಸ್ಥಾನವನ್ನು ಸ್ಥಾಪನೆ ಮಾಡಿದ್ದಾರೆ. ಅಲ್ಲಿ ಶ್ರೀ ಶ್ರೀಚಕ್ರವನ್ನು ಕೂಡ ನಾವು ಅಲ್ಲಿ ನಾವು ನೀವು ಕೇಳಿ, ಅಲ್ಲಿ ಕೇಳಿದರೆ ಹೇಳ್ತಾರೆ ಶ್ರೀಚಕ್ರ ಎಲ್ಲಿದೆ ಅಂತ. ನೀವು ಅದರ ದರ್ಶನವನ್ನು ಮಾಡಿಬಿಟ್ಟು ನಮಸ್ಕಾರ ಮಾಡಿ ಬರ್ಬೋದು. ಹಾಗೆ ಇಲ್ಲಿ ಉಳ್ಕೊಳ್ಳೋಕ್ಕೆ ಒಳ್ಳೆಯ ವ್ಯವಸ್ಥೆ ಕೂಡ ಇದೆ ನೋಡಿ. ಇಲ್ಲಿ ಜ್ಯೋತಿಸ್ ರೆಸ್ಟೋರೆಂಟ್ ಕೂಡ ಇದೆ. ನಾವು ದೇವಸ್ಥಾನಕ್ಕೆ ಹೋಗಿ ಬಂದುಬಿಟ್ಟು ಇಲ್ಲಿ ಸ್ವಲ್ಪ ಸ್ನ್ಯಾಕ್ಸ್, ಯಾಕೆಂದರೆ ಸಾಯಂಕಾಲ ಆಗಿದ್ದರಿಂದ ಸ್ನ್ಯಾಕ್ಸ್ ತಿಂದ್ಕೊಂಡು ಮತ್ತು ಇಲ್ಲಿ ಸ್ಟೇ ಆಗೋದಕ್ಕೆ ಕೂಡ ಚೆನ್ನಾಗಿದೆ. ವಾತಾವರಣ ವಾತಾವರಣನೂ ಚೆನ್ನಾಗಿದೆ. ಹಾಗೆ ಉಳ್ಕೊಳ್ಳೋಕೆ ವ್ಯವಸ್ಥೆ ಕೂಡ ಚೆನ್ನಾಗಿದೆ ನೋಡಿ. ಇದು ಜ್ಯೋತಿಸ್ ರೆಸ್ಟೋರೆಂಟ್ ಅಂತ ಹೇಳಿಬಿಟ್ಟು ಅಲ್ಲಿಂದ ಎದುರುಗಡೆ ಒಂದು ಉಳ್ಕೊಳ್ಳೋಕೆ ವ್ಯವಸ್ಥೆ ಇದೆ. ಲಾಡ್ಜ್ ರೆಸ್ಟೋರೆಂಟ್ಗಳು ಕೂಡ ಇದೆ. ವಿಡಿಯೋ ಇಷ್ಟ.